ನಮಸ್ಕಾರ, Jyotishya Vaani ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಆಪ್ತ ಸ್ನೇಹಿತೆ ಗಾರ್ಗಿ. ಒಂದ್ ಕ್ಷಣ ಯೋಚನೆ ಮಾಡಿ. ಬೇರೆಯವರ ಕಣ್ಣಿಗೆ ಕಾಣಿಸದ ಸಣ್ಣಪುಟ್ಟ ತಪ್ಪುಗಳನ್ನು ಕೂಡ ನೀವು ಸುಲಭವಾಗಿ ಕಂಡುಹಿಡಿಯುತ್ತೀರಾ? ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಪರಿಪೂರ್ಣವಾಗಿ ಮಾಡಬೇಕು ಅಂತ ನಿಮ್ಮ ಮನಸ್ಸು ಸದಾ ಹೇಳುತ್ತಿರುತ್ತದೆಯೇ? ಎಲ್ಲವೂ ಒಂದು ಕ್ರಮದಲ್ಲಿ, ಒಂದು ಶಿಸ್ತಿನಲ್ಲಿ ಇರಬೇಕು ಅಂತ ನಿಮಗೆ ಅನಿಸುತ್ತದೆಯೇ? ಹೀಗಾಗುತ್ತಿದ್ದರೆ ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ. ಇದು ನಿಮ್ಮ ನಕ್ಷತ್ರಗಳ ಪ್ರಭಾವ. ವಿಶೇಷವಾಗಿ ನೀವು ಕನ್ಯಾರಾಶಿಯಲ್ಲಿ ಜನಿಸಿದ್ದರೆ ಈ ಗುಣಗಳು ನಿಮ್ಮ ರಕ್ತದಲ್ಲೇ ಬೆರೆತು ಹೋಗಿರುತ್ತವೆ. ಆದ್ರೆ ಇದೇ ಪರಿಪೂರ್ಣತೆಯ ಹಂಬಲ ಕೆಲವೊಮ್ಮೆ ನಿಮಗೆ ವೃತ್ತಿಜೀವನದಲ್ಲಿ ಅಸಮಾಧಾನ ತಂದಿದೆಯಾ? ಎಷ್ಟೇ ಕಷ್ಟಪಟ್ಟರೂ ಮಾಡುತ್ತಿರುವ ಕೆಲಸದಲ್ಲಿ ಆತ್ಮತೃಪ್ತಿ ಸಿಗುತ್ತಿಲ್ಲವೇ? ಹಾಗಾದ್ರೆ ನಿಮ್ಮ ರಾಶಿಯ ಶಕ್ತಿಗೂ ನೀವು ಮಾಡುತ್ತಿರುವ ಕೆಲಸಕ್ಕೂ ತಾಳೆಯಾಗುತ್ತಿಲ್ಲ ಎಂದರ್ಥ. ಈ ವಿಡಿಯೋ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಇಂದು ಕನ್ಯಾ ರಾಶಿಯವರ ಅದ್ಭುತವಾದ ಮನಸ್ಸಿಗೆ, ಅವರ ವಿಶ್ಲೇಷಣಾತ್ಮಕ ಬುದ್ಧಿಗೆ ಮತ್ತು ಸೇವಾ ಮನೋಭಾವಕ್ಕೆ ಹೇಳಿ ಮಾಡಿಸಿದ ಏಳು ಉತ್ತಮ ವೃತ್ತಿಗಳ ರಹಸ್ಯವನ್ನು ನಾನು ನಿಮಗೆ ತಿಳಿಸಲಿದ್ದೇನೆ. ಈ ಮಾಹಿತಿ ನಿಮ್ಮ ಆತ್ಮೀಯರಿಗೂ ದಾರಿದೀಪವಾಗಬಹುದು. ಹಾಗಾಗಿ ಈ ವಿಡಿಯೋದ ಲಿಂಕನ್ನು ಈಗಲೇ ನಿಮ್ಮ ವಾಟ್ಸಾಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಮತ್ತು ಜ್ಯೋತಿಷ್ಯದ ಈ ಜ್ಞಾನಯಾತ್ರೆಯಲ್ಲಿ ನಮ್ಮೊಂದಿಗೆ ಸದಾ ಇರಲು ನಮ್ಮ Jyotishya Vaani ಪರಿವಾರವನ್ನು ಸೇರಿಕೊಳ್ಳಿ. ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲಿರುವ ಗಂಟೆಯ ಚಿತ್ರವನ್ನು ಒತ್ತಿ. ಮೊದಲಿಗೆ ಕನ್ಯಾ ರಾಶಿಯವರ ಸ್ವಭಾವವನ್ನು ಸ್ವಲ್ಪ ಆಳವಾಗಿ ಅರ್ಥ ಮಾಡಿಕೊಳ್ಳೋಣ. ಕನ್ಯಾ ರಾಶಿ ಭೂಮಿ ತತ್ವದ ರಾಶಿ. ಇದರ ಅಧಿಪತಿ ಗ್ರಹ ಬುಧ. ಬುಧ ಅಂದರೆ ಬುದ್ಧಿ, ಜ್ಞಾನ, ಸಂವಹನ ಮತ್ತು ತರ್ಕಕ್ಕೆ ಕಾರಕ. ಭೂಮಿ ತತ್ವವು ಸ್ಥಿರತೆ, ಶಿಸ್ತು ಮತ್ತು ವಾಸ್ತವಿಕತೆಯನ್ನು ನೀಡಿದರೆ ಬುಧ ಗ್ರಹವು ತೀಕ್ಷ್ಣವಾದ ಬುದ್ಧಿಶಕ್ತಿಯನ್ನು ನೀಡುತ್ತದೆ. ಇವೆರಡರ ಸಂಗಮವೇ ಕನ್ಯಾ ರಾಶಿಯವರ ವ್ಯಕ್ತಿತ್ವ. ಅದಕ್ಕಾಗಿಯೇ ಇವರು ಪ್ರತಿಯೊಂದನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಇವರನ್ನು ಸುಲಭವಾಗಿ ಮೋಸ ಮಾಡಲು ಸಾಧ್ಯವೇ ಇಲ್ಲ. ಇವರ ಸೇವಾ ಮನೋಭಾವದ ಹಿಂದೆ ಎಲ್ಲವೂ ಸರಿಯಾಗಿರಬೇಕು ಎಂಬ ಕಾಳಜಿ ಇರುತ್ತದೆ. ಹಾಗಾದ್ರೆ ಇಂತಹ ಅದ್ಭುತ ವ್ಯಕ್ತಿತ್ವಕ್ಕೆ ಯಾವ ವೃತ್ತಿಗಳು ನ್ಯಾಯ ಒದಗಿಸುತ್ತವೆ? ನೋಡೋಣ ಬನ್ನಿ. ನಮ್ಮ ಪಟ್ಟಿಯಲ್ಲಿ ಮೊದಲನೆಯದು ಅಕೌಂಟೆಂಟ್ ಅಥವಾ ಹಣಕಾಸು ವಿಶ್ಲೇಷಕರು. ಕಲ್ಪನೆ ಮಾಡಿಕೊಳ್ಳಿ, ಒಂದು ದೊಡ್ಡ ಕಂಪನಿಯ ಸಾವಿರಾರು ಕೋಟಿಗಳ ಲೆಕ್ಕಪತ್ರ. ಅದರಲ್ಲಿ ಎಲ್ಲೋ ಒಂದು ಸಣ್ಣ ತಪ್ಪು. ಆ ತಪ್ಪಿನಿಂದ ಕಂಪನಿಗೆ ದೊಡ್ಡ ನಷ್ಟವಾಗಬಹುದು. ಆ ತಪ್ಪನ್ನು ಯಾರು ಕಂಡುಹಿಡಿಯಬಹುದು? ಖಂಡಿತವಾಗಿಯೂ ಒಬ್ಬ ಕನ್ಯಾ ರಾಶಿಯ ವ್ಯಕ್ತಿ. ಇವರ ಕಣ್ಣುಗಳು ಸ್ಕ್ಯಾನರ್ ಇದ್ದ ಹಾಗೆ. ಅಂಕಿಅಂಶಗಳ ನಡುವೆ ಅಡಗಿರುವ ಸತ್ಯವನ್ನು ಹೊರತೆಗೆಯುವುದು ಇವರಿಗೆ ನೀರು ಕುಡಿದಷ್ಟು ಸುಲಭ. ಬುಧನ ಪ್ರಭಾವದಿಂದ ಇವರಿಗೆ ಅಂಕಿಅಂಶಗಳ ಮೇಲೆ ಅದ್ಭುತ ಹಿಡಿತವಿರುತ್ತದೆ.
ಶಿಸ್ತು ಮತ್ತು ನಿಖರತೆ ಇವರ ಮೂಲಗುಣವಾಗಿರುವುದರಿಂದ ಆಡಿಟಿಂಗ್, ಟ್ಯಾಕ್ಸೇಷನ್, ಫೈನಾನ್ಷಿಯಲ್ ಪ್ಲಾನಿಂಗ್ ಕ್ಷೇತ್ರಗಳಲ್ಲಿ ಇವರು ಉತ್ತುಂಗಕ್ಕೆ ಏರುತ್ತಾರೆ. ಎರಡನೆಯದು ಸಂಶೋಧಕರು ಅಥವಾ ವಿಜ್ಞಾನಿಗಳು. ಸಂಶೋಧನೆಗೆ ಏನು ಬೇಕು? ತಾಳ್ಮೆ, ಪ್ರಶ್ನಿಸುವ ಮನೋಭಾವ ಮತ್ತು ಆಳವಾದ ವಿಶ್ಲೇಷಣೆ. ಈ ಮೂರೂ ಗುಣಗಳು ಕನ್ಯಾರಾಶಿಯವರಲ್ಲಿ ದೈವದತ್ತವಾಗಿ ಬಂದಿರುತ್ತವೆ. ಒಂದು ವಿಷಯದ ಮೂಲಕ್ಕೆ ಇಳಿದು ಅದರ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಿ ಹೊಸ ಸಿದ್ಧಾಂತವನ್ನು ಮಂಡಿಸುವುದರಲ್ಲಿ ಸಿಗುವ ಆನಂದ ಬೇರೆ ಯಾವುದರಲ್ಲೂ ಸಿಗುವುದಿಲ್ಲ. ವೈದ್ಯಕೀಯ ಸಂಶೋಧನೆಯಾಗಿರಲಿ, ವೈಜ್ಞಾನಿಕ ಪ್ರಯೋಗಗಳಾಗಿರಲಿ ಅಥವಾ ಮಾರುಕಟ್ಟೆ ಸಂಶೋಧನೆಯಾಗಿರಲಿ, ಇವರ ತಾರ್ಕಿಕ ಮನಸ್ಸು ಅದ್ಭುತಗಳನ್ನು ಸೃಷ್ಟಿಸುತ್ತದೆ. ಆದರೆ ಇಲ್ಲೊಂದು ಸವಾಲಿದೆ. ಇವರ ಪರಿಪೂರ್ಣತೆಯ ಹಂಬಲ ಕೆಲವೊಮ್ಮೆ ಸಂಶೋಧನೆ ನಿಧಾನವಾಗುವಂತೆ ಮಾಡಬಹುದು. ಹಾಗಾಗಿ ಪ್ರಗತಿಯನ್ನೂ ಕೂಡ ಆನಂದಿಸುವುದನ್ನು ಕಲಿಯಬೇಕು. ನಮ್ಮ ಪಟ್ಟಿಯಲ್ಲಿ ಮೂರನೆಯದು ಕಂಪ್ಯೂಟರ್ ಪ್ರೋಗ್ರಾಮರ್ ಅಥವಾ ಸಿಸ್ಟಮ್ ಅನಾಲಿಸ್ಟ್. ಕಂಪ್ಯೂಟರ್ ಕೋಡಿಂಗ್ ಎನ್ನುವುದು ಒಂದು ಭಾಷೆ. ಅದರಲ್ಲಿ ವ್ಯಾಕರಣ ಅಂದ್ರೆ ಸಿಂಟ್ಯಾಕ್ಸ್ ಸರಿಯಾಗಿರಬೇಕು. ಒಂದು ಸಣ್ಣ ಕಾಮ ತಪ್ಪಾದರೂ ಇಡೀ ಪ್ರೋಗ್ರಾಂ ನಿಂತು ಹೋಗುತ್ತದೆ. ಇಂತಹ ಸೂಕ್ಷ್ಮವಾದ ಕೆಲಸಕ್ಕೆ ಕನ್ಯಾರಾಶಿಯವರಿಗಿಂತ ಉತ್ತಮರು ಯಾರು ಸಿಗುತ್ತಾರೆ? ಇವರ ವ್ಯವಸ್ಥಿತ ಆಲೋಚನಾ ಕ್ರಮ, ಜಟಿಲವಾದ ಸಮಸ್ಯೆಗಳನ್ನು ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿ ಪರಿಹಾರ ಕಂಡುಕೊಳ್ಳುವ ಸಾಮರ್ಥ್ಯ ಇವರನ್ನು ಉತ್ತಮ ಪ್ರೋಗ್ರಾಮರ್ಗಳಾಗಿ ಮಾಡುತ್ತದೆ. ಈಗ ನಾವು ಅರ್ಧ ದಾರಿ ಕ್ರಮಿಸಿದ್ದೇವೆ. ಮುಂದಿನ ವೃತ್ತಿಗಳು ನಿಮ್ಮನ್ನು ಇನ್ನಷ್ಟು ಆಶ್ಚರ್ಯಪಡಿಸಬಹುದು. ನೀವು ಊಹಿಸದ ಕ್ಷೇತ್ರಗಳು ಈ ಪಟ್ಟಿಯಲ್ಲಿವೆ. ನಾಲ್ಕನೆಯ ವೃತ್ತಿ ಹಾಸ್ಪಿಟಾಲಿಟಿ, ಅಂದ್ರೆ ಆತಿಥ್ಯ ಉದ್ಯಮ. ಇದು ನಿಮಗೆ ಆಶ್ಚರ್ಯ ತರಿಸಬಹುದು. ಆದರೆ ಕನ್ಯಾರಾಶಿಯವರ ಸೇವಾ ಮನೋಭಾವಕ್ಕೆ ಇದೊಂದು ಅದ್ಭುತ ಕ್ಷೇತ್ರ. ಒಬ್ಬ ಅತಿಥಿಗೆ ಬೇಕಾದ ಸಣ್ಣಪುಟ್ಟ ಅಗತ್ಯಗಳನ್ನು ಕೂಡ ಗಮನಿಸಿ ಅವರಿಗೆ ಒಂದು ಮರೆಯಲಾಗದ ಅನುಭವ ನೀಡುವುದರಲ್ಲಿ ಇವರು ನಿಪುಣರು. ಹೋಟೆಲ್ ಮ್ಯಾನೇಜ್ಮೆಂಟ್, ಇವೆಂಟ್ ಪ್ಲಾನಿಂಗ್ ಅಥವಾ ಟ್ರಾವೆಲ್ ಏಜೆಂಟ್ ಆಗಿ ಇವರು ತಮ್ಮ ಸಂಘಟನಾ ಕೌಶಲ್ಯ ಮತ್ತು ಕಾಳಜಿಯುಳ್ಳ ಸ್ವಭಾವದಿಂದ ಗ್ರಾಹಕರ ಮನಸ್ಸನ್ನು ಗೆಲ್ಲುತ್ತಾರೆ. ಎಲ್ಲವೂ ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಆಗಬೇಕು ಎಂಬ ಇವರ ಗುಣ ಈ ಕ್ಷೇತ್ರದಲ್ಲಿ ಇವರಿಗೆ ದೊಡ್ಡ ವರದಾನ. ಐದನೆಯದಾಗಿ ಪಶುವೈದ್ಯಲು ಅಥವಾ ಪ್ರಾಣಿಗಳ ಆರೈಕೆ. ಮಾತನಾಡಲು ಬಾರದ ಮೂಕ ಪ್ರಾಣಿಗಳ ನೋವನ್ನು ಅರ್ಥಮಾಡಿಕೊಡಲು ಬೇಕಾಗಿರುವುದು ಅಪಾರವಾದ ಕರುಣೆ ಮತ್ತು ಸೂಕ್ಷ್ಮವಾದ ಗಮನ. ಭೂಮಿತತ್ವದ ರಾಶಿಯಾದ್ದರಿಂದ ಕನ್ಯಾ ರಾಶಿಯವರಿಗೆ ಪ್ರಕೃತಿ, ಗಿಡಮರಗಳು ಮತ್ತು ಪ್ರಾಣಿಗಳ ಮೇಲೆ ಸಹಜವಾದ ಒಲವಿರುತ್ತದೆ. ಪ್ರಾಣಿಗಳ ಆರೈಕೆಯಲ್ಲಿ ಬೇಕಾದ ತಾಳ್ಮೆ ಮತ್ತು ನಿಖರವಾದ ಚಿಕಿತ್ಸಾ ಕ್ರಮಗಳನ್ನು ಅನುಸರಿಸುವ ಶಿಸ್ತು ಇವರಲ್ಲಿರುತ್ತದೆ. ವೆಟರ್ನರಿ ಡಾಕ್ಟರ್, ಪ್ರಾಣಿ ತರಬೇತುದಾರ ಅಥವಾ ಅನಿಮಲ್ ಶೆಲ್ಟರ್ಗಳಲ್ಲಿ ಕೆಲಸ ಮಾಡುವುದು ಇವರ ಆತ್ಮಕ್ಕೆ ಶಾಂತಿ ನೀಡುತ್ತದೆ.
ಆರನೆಯ ಅತ್ಯುತ್ತಮ ವೃತ್ತಿ ಆರೋಗ್ಯ ಕ್ಷೇತ್ರ. ಇಲ್ಲಿ ಕನ್ಯಾರಾಶಿಯವರ ಪರಿಪೂರ್ಣತೆಯ ಗುಣ ಜೀವ ಉಳಿಸುವ ಶಕ್ತಿಯಾಗುತ್ತದೆ. ಒಬ್ಬ ಸರ್ಜನ್ ಕೈಯಲ್ಲಿರಬೇಕಾದ ನಿಖರತೆ, ಒಬ್ಬ ನರ್ಸ್ ತೋರಿಸಬೇಕಾದ ಕಾಳಜಿ, ಒಬ್ಬ ಡಯಟಿಷಿಯನ್ ನೀಡಬೇಕಾದ ವ್ಯವಸ್ಥಿತ ಆಹಾರ ಪದ್ಧತಿ, ಇವೆಲ್ಲದಕ್ಕೂ ಕನ್ಯಾರಾಶಿಯವರೇ ಸರಿ. ರೋಗಿಯ ಸಣ್ಣ ಲಕ್ಷಣವನ್ನು ಕೂಡ ಗುರುತಿಸಿ ರೋಗವನ್ನು ನಿಖರವಾಗಿ ಪತ್ತೆಹಚ್ಚುವಲ್ಲಿ ಇವರ ವಿಶ್ಲೇಷಣಾತ್ಮಕ ಬುದ್ಧಿ ಸಹಾಯ ಮಾಡುತ್ತದೆ. ಫಾರ್ಮಸಿಸ್ಟ್, ಲ್ಯಾಬ್ ಟೆಕ್ನಿಷಿಯನ್, ಫಿಸಿಯೋಥೆರಪಿಸ್ಟ್ ಆಗಿಯೂ ಕೂಡ ಇವರು ಉತ್ತಮ ಸೇವೆ ಸಲ್ಲಿಸಬಲ್ಲರು. ಮತ್ತು ಅಂತಿಮವಾಗಿ ನಮ್ಮ ಪಟ್ಟಿಯಲ್ಲಿನ ಏಳನೆಯ ವೃತ್ತಿ ನಿರ್ಮಾಣ ಕ್ಷೇತ್ರ ಅಥವಾ ವಾಸ್ತುಶಿಲ್ಪ. ಒಂದು ಕಟ್ಟಡದ ಅಡಿಪಾಯದಿಂದ ಹಿಡಿದು ಅದರ ವಿನ್ಯಾಸದವರೆಗೂ ಎಲ್ಲವೂ ನಿಖರವಾದ ಅಳತೆ ಮತ್ತು ಯೋಜನೆಯ ಮೇಲೆ ನಿಂತಿರುತ್ತದೆ. ಇಲ್ಲಿ ಸಣ್ಣ ತಪ್ಪು ಕೂಡ ದೊಡ್ಡ ಅನಾಹುತಕ್ಕೆ ದಾರಿ ಮಾಡಿಕೊಡಬಹುದು. ಕನ್ಯಾರಾಶಿಯವರ ಸೂಕ್ಷ್ಮ ದೃಷ್ಟಿ ಮತ್ತು ಪರಿಪೂರ್ಣತೆಯ ಆಗ್ರಹ ಈ ಕ್ಷೇತ್ರಕ್ಕೆ ಅತ್ಯಮೂಲ್ಯ. Civil engineer, architect, interior designer ಅಥವಾ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಇವರು ಅದ್ಭುತವಾದ ಮತ್ತು ಸುರಕ್ಷಿತವಾದ ಕಟ್ಟಡಗಳನ್ನು ನಿರ್ಮಿಸಬಲ್ಲರು. ನೋಡಿದ್ರಲ್ಲ ಕನ್ಯಾರಾಶಿಯವರೇ, ನಿಮ್ಮಲ್ಲಿ ಎಂತಹ ಅದ್ಭುತವಾದ ಶಕ್ತಿ ಅಡಗಿದೆ. ನಿಮ್ಮನ್ನು ನೀವು ಎಂದಿಗೂ ಕಡೆಗಣಿಸಬೇಡಿ. ನಿಮ್ಮ ಪರಿಪೂರ್ಣತೆಯ ಹಂಬಲ, ನಿಮ್ಮ ಶಿಸ್ತು, ನಿಮ್ಮ ಸೇವಾ ಮನೋಭಾವ ಇವೆಲ್ಲವೂ ನಿಮ್ಮ ದೌರ್ಬಲ್ಯಗಳಲ್ಲ, ಅವು ನಿಮ್ಮ ದೊಡ್ಡ ಶಕ್ತಿಗಳು. ಈ ವೃತ್ತಿಗಳಲ್ಲಿ ಯಾವುದಾದರೂ ಒಂದರಲ್ಲಿ ನೀವಿದ್ದೀರಾ ಅಥವಾ ಯಾವುದಾದರೂ ವೃತ್ತಿ ನಿಮ್ಮನ್ನ ಆಕರ್ಷಿಸುತ್ತಿದೆಯಾ? ನಿಮ್ಮ ಅನುಭವವನ್ನು, ನಿಮ್ಮ ಆಲೋಚನೆಗಳನ್ನು ದಯವಿಟ್ಟು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಕಥೆ ಬೇರೆಯವರಿಗೆ ಸ್ಫೂರ್ತಿಯಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಜ್ಯೋತಿಷ್ಯದ ಮೂಲಕ ನಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳುವ ಇಂತಹ ಎನ್ನೋ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಮತ್ತೊಂದು ಆಳವಾದ ಮತ್ತು ಕುತೂಹಲಕಾರಿ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.